ಆರೋಗ್ಯವಾದಂಥ ಚೀನಿ ಗುಂಬಳಕಾಯಿ ಮತ್ತು ಕ್ಯಾರೆಟ್ ಜ್ಯೂಸ್ ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಈಗ ಸಿಹಿ ಗುಂಬಳಕಾಯಿ ತಗೊಂಡಿದ್ದೇನೆ. ಇದರಲ್ಲಿ ಒಂದು ಪೀಸ್ ತಗೊಳ್ಬೇಕು ಸಿಹಿ ಗುಂಬಳಕಾಯಿ. ಆಮೇಲೆ ಒಂದು ಕ್ಯಾರೆಟ್ ತಗೊಂಡಿದ್ದೇನೆ ಸಣ್ಣದು. ಇದನ್ನ ಇವಾಗ ಚೆನ್ನಾಗಿ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಳುವ. ಈಗ ಚೆನ್ನಾಗಿ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಕ್ಯಾರೆಟ್ ಮತ್ತು ಸಿಹಿ ಗುಂಬಳಕಾಯಿ. ಚೀನಿ ಗುಂಬಳಕಾಯಿ ಅಂತಾರೆ ಇದಕ್ಕೆ. ಇವಾಗ ನಾವು ಇದನ್ನು ಬೇಯ್ ಬೇಯಲಿಕ್ಕೆ ಹಾಕಬೇಕು. ಸ್ವಲ್ಪ ನೀರಿಟ್ಟಿದ್ದೇನೆ ಬಿಸಿಗೆ, ಬೇಯಲಿಕ್ಕೆ ಹಾಕುವ. ನೀರು ಬಿಸಿ ಆಗ್ತಾ ಬಂದಿದೆ, ಬೇಯಲಿಕ್ಕೆ ಹಾಕ್ತೇನೆ. ಇದು ಎರಡು ಲೋಟೆಗೆ ಸಾಕಾಗುತ್ತೆ. ನೀವು ಜಾಸ್ತಿ ಬೇಕಾದರೆ ಮತ್ತೆ ಬೇಕಾದರೆ ಹಾಕ್ಕೊಳ್ಬೋದು. ಇದೀಗ ಸಿಹಿ ಗುಂಬಳಕಾಯಿ ಬೀಜ ಹಾಕ್ತಿದ್ದೇನೆ ನಾನು, ಬೀಜ ಸಹಿತ ಹಾಕ್ಕೊಳ್ಳುವ. ಸ್ವಲ್ಪ ಹೊತ್ತೊಂದು ಐದು ನಿಮಿಷ ಬೇಯಬೇಕಿದು, ಒಂದು ಐದು ನಿಮಿಷ ಬೇಯಲಿ. ನಾನೀಗ ಸ್ವಲ್ಪ ಡ್ರೈ ಫ್ರೂಟ್ಸ್ ತಗೊಂಡಿದ್ದೇನೆ. ನಿಮ್ಮ ಹತ್ರ ಇದ್ದರೆ ತಗೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡಿ. ಇದನ್ನು ಇವಾಗ ಪುಡಿ ಮಾಡ್ಕೊಳ್ಬೇಕು, ಚೆಂದಾಗಿ ಪುಡಿ ಮಾಡ್ಕೊಳ್ಳುವ. ಡ್ರೈ ಫ್ರೂಟ್ಸ್ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಇವಾಗ ಬದಿಗಿಡುವ. ಇದು ಇವಾಗ ಬೇಯ್ತಾ ಬಂತು, ಒಂದು ಐದು ನಿಮಿಷ ಆಯಿತು. ಗ್ಯಾಸ್ ಬಂದ್ ಮಾಡ್ತೇನೆ. ಇದು ಸ್ವಲ್ಪ ಚೆನ್ನಾಗಿ ಆರಬೇಕು, ಆರಿದ್ರ ಮೇಲೆ ರುಬ್ಕೊಳ್ಬೇಕು. ಇವಾಗ ಆರ್ಲಿಕ್ಕೆ ಬಿಡುವ. ಇದು ಇವಾಗ ಚೆನ್ನಾಗಿ ಆರಿದೆ. ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕು ನೈಸ್ ಮಾಡಿ. ಇವಾಗ ಎಲ್ಲ ಹಾಕ್ಕೊಂಡಿದ್ದೇನೆ ಮಿಕ್ಸಿ ಜಾರಿಗೆ. ನೀರು ಚೆಲ್ಲಬಾರ್ದು, ಆಮೇಲೆ ಬೇಕಾದರೆ ಹಾಕ್ಕೊಳ್ಳುವ. ಒಂದು ಸುತ್ತು ತಿರ್ಸ್ಕೊಳ್ಳುವ ಫಸ್ಟಿಗೆ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಈಗ ಒಂದು ಸುತ್ತು ತಿರ್ಸಿ ಆಗಿದೆ, ನೀರು ಹಾಕ್ಕೊಳ್ತೇನೆ. ಈಗ ಮತ್ತೆ ರುಬ್ಕೊಳ್ಬೇಕು. ಈಗ ನೈಸ್ ಆಗಿದೆ. ಈಗ ಸ್ವಲ್ಪ ಹಾಲು ಹಾಕ್ಕೊಳ್ತೇನೆ. ಇದು ನೀವು ಮಕ್ಕಳಿಗೆ ಕೊಡೋದಾದ್ರೆ ಸ್ವಲ್ಪ ಸೊ ಶುಗರ್ ಹಾಕ್ಕೊಳ್ಳಿ. ನಾನು ಇವಾಗ ದೊಡ್ಡವ್ರಿಗೆ ಮಾಡೋದು, ನಾನು ಶುಗರ್ ಹಾಕೋದಿಲ್ಲ. ಮಕ್ಕಳಿಗೆ ಕೊಡುವ ಹೊತ್ತಿಗೆ ಸ್ವಲ್ಪ ಶುಗರ್ ಹಾಕ್ಕೊಂಡು ಕೊಟ್ಕೊ ಕೊಡಿನಿ. ಈಗ ನೈಸ್ ಮಾಡಿ ರುಬ್ಕೊಂಡಾಗಿದೆ. ಇವಾಗ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೇನೆ, ಇದನ್ನು ಹಾಕ್ತೇನೆ. ಇಬ್ಬರಿಗೆ ಸರಿಯಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಹೀಗೆ. ಇದು ಡಯಟ್ನವ್ರಿಗೆ ತುಂಬ ಒಳ್ಳೆಯದಿದು. ಒಂದು ಲೋಟ ಕುಡಿದ್ರೆ ಮತ್ತೆ ಊಟ ಮಾಡಬೇಕಂತೇನಿಲ್ಲ. ಇವಾಗ ಲೋಟ ಗ್ಲಾಸಿಗೆ ಹಾಕ್ಕೊಳ್ತೇನೆ. ಇವಾಗ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳುವ. ಡ್ರೈ ಫ್ರೂಟ್ಸ್ ಬೇಕಾದರೆ ಅದರೊಟ್ಟಿಗೆ ಮಿಕ್ಸ್ ಮಾಡಿ ರುಬ್ಕೊಳ್ಬೋದು, ತೊಂದರೆ ಇಲ್ಲ. ಇಲ್ಲದಿದ್ದರೆ ಈಗ ಮೇಲಿಗೆ ಹಾಕ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.